ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಮಾಡಿರುವ ಭಗವದ್ಗೀತೆಯ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಕರ್ಮಯೋಗದ ಗುರಿ ಎಂಬ ಹದಿನಾಲ್ಕನೆಯ ಉಪನ್ಯಾಸಕ್ಕೆ ಸ್ವಾಗತ. ಭಗವಂತನು ಸಾಂಖ್ಯ ಬುದ್ಧಿಯನ್ನು ಹೇಳಿದ ಬಳಿಕ ಯೋಗ ಬುದ್ಧಿಯನ್ನು ಹೇಳುವುದಕ್ಕೆ ಪ್ರಾರಂಭಿಸಿ ಕರ್ಮ ಯೋಗಕ್ಕೂ ಬರಿಯ ಕರ್ಮಕ್ಕೂ ಇರುವ ಅಂತರವು ಮೇರು ಪರ್ವತಕ್ಕೂ ಸಾಸಿವೆ ಕಾಳಿಗೂ ಇರುವ ಅಂತರವೆಂಬುದನ್ನು ತೋರಿಸಿರುತ್ತಾನೆ. ವೇದಗಳೆಲ್ಲವೂ ತ್ರೈಗುಣ್ಯ ವಿಷಯವಾಗಿರುತ್ತವೆ. ಅರ್ಜುನನೇ, ನೀನು ನಿಸ್ತ್ರೈಗುಣ್ಯನಾಗು, ನಿರ್ದ್ವಂದ್ವನಾಗು, ನಿತ್ಯ ಸತ್ವಸ್ಥನಾಗು, ನಿರ್ಯೋಗಕ್ಷೇಮನಾಗು, ಆತ್ಮವಂತನಾಗು ಎಂಬುದು ಆತನ ಉಪದೇಶವು. ವೇದವೆಂದರೆ ಇಲ್ಲಿ ಕರ್ಮಕಾಂಡ ವಿಭಾಗವು. ವೇದವು ತ್ರೈಗುಣ್ಯವನ್ನು ಹೇಳುತ್ತದೆ. ನೀನು ನಿಸ್ತ್ರೈಗುಣ್ಯನಾಗು ಎಂಬ ವಾಕ್ಯವನ್ನು ಮೇಲೆ ಮೇಲೆ ನೋಡಿದರೆ ನೀನು ವೇದವನ್ನು ಬಿಡು, ವೇದೋಕ್ತ ಕರ್ಮಗಳನ್ನು ಮಾಡಬೇಡ ಎಂದು ಅರ್ಥವಾಗುತ್ತದೆ. ಆದರೆ ನಿಜವೂ ಹಾಗಿಲ್ಲ. ವೇದೋಕ್ತ ಕರ್ಮವನ್ನೇನೋ ಮಾಡಬೇಕು, ಆದರೆ ನಿಸ್ತ್ರೈಗುಣ್ಯನಾಗಿ ಮಾಡುವುದನ್ನು ಕಲಿಯಬೇಕು. ಯಾರು ನಿಸ್ತ್ರೈಗುಣ್ಯರಾಗಿರುವರೋ ಅವರಿಗೆ ವಿಧಿಯಲ್ಲಿಯದು ನಿಷೇಧವೆಲ್ಲಿಯದು ಎಂಬ ವಾಕ್ಯವೊಂದುಂಟು. ಅವಿವೇಕಿಗಳಾದವರು ತಾವು ತ್ರಿಗುಣಾತೀತರೆಂದು ಹೇಳಿಕೊಳ್ಳುತ್ತಾ ಸ್ವೇಚ್ಛಾಚಾರವನ್ನು ಅವಲಂಬಿಸಿರುತ್ತಾರೆ. ಅಂಥ ಮೂರ್ಖರ ಮಾತು ಅಂತಿರಲಿ. ನಿಜವಾಗಿ ನಿಸ್ತ್ರೈಗುಣ್ಯರಾಗುವುದು ಎಂದರೆ ಏನೆಂಬುದು ಈ ಗೀತೆಯ ಹದಿನಾಲ್ಕನೆಯ ಅಧ್ಯಾಯದಲ್ಲಿ ಸ್ಪಷ್ಟವಾಗುತ್ತದೆ. ಸದ್ಯಕ್ಕೆ ಈ ಶ್ಲೋಕಕ್ಕೆ ಅರ್ಥವಾಗುವಷ್ಟು ಮಟ್ಟಿಗೆ ಗುಣಗಳ ವಿಚಾರವನ್ನು ಸ್ವಲ್ಪ ತಿಳಿದುಕೊಳ್ಳಬೇಕಷ್ಟೇ. ಅದರ ಪ್ರಯತ್ನವನ್ನು ಮಾಡೋಣ. ಸಾಂಖ್ಯರು ಸತ್ವ, ರಜ, ತಮ ಎಂಬ ಮೂರು ಗುಣಗಳು ಇಡೀ ಜಗತ್ತೆಲ್ಲವನ್ನು ವ್ಯಾಪಿಸಿಕೊಂಡಿರುವುದೆಂದು, ಇಲ್ಲಿ ಎಲ್ಲ ವಸ್ತುಗಳು ಗುಣಮಯವಾಗಿರುವವೆಂದು ಹೇಳುವರು. ಸಾಮಾನ್ಯವಾಗಿ ಮನುಷ್ಯನು ಗುಣಗಳನ್ನು ತನ್ನನ್ನು ವಿಂಗಡಿಸಿಕೊಳ್ಳದೆ ಇರುವುದರಿಂದ ಆಯಾ ಗುಣಗಳ ಸ್ವಭಾವವೇ ಅವನದಾಗಿ ಬಿಟ್ಟಿರುತ್ತದೆ.
ಇದರಿಂದ ಮನುಷ್ಯರನ್ನು ಸಾತ್ವಿಕರು, ರಾಜಸರು, ತಾಮಸರು ಎಂದು ಮೂರು ವಿಧವಾಗಿ ವಿಂಗಡಿಸಬಹುದು. ಮನುಷ್ಯರು ತಮ್ಮ ತಮ್ಮ ಸ್ವಭಾವಕ್ಕೆ ಅನುಗುಣವಾಗಿ ಬಾಹ್ಯ ಪ್ರಪಂಚದ ವಸ್ತುಗಳನ್ನು ಬಯಸುತ್ತಿರುವರು. ಸಾತ್ವಿಕರಿಗೆ ಸಾತ್ವಿಕ ಪದಾರ್ಥಗಳ ಬಯಕೆ, ರಾಜಸರಿಗೆ ರಾಜಸ ಪದಾರ್ಥಗಳ ಬಯಕೆ, ತಾಮಸರಿಗೆ ತಾಮಸ ಪದಾರ್ಥಗಳ ಬಯಕೆ. ಹೀಗೆ ಮನುಷ್ಯರೆಲ್ಲರಿಗೂ ಅವರವರ ಸ್ವಭಾವ ಗುಣಕ್ಕೆ ಅನುಗುಣವಾಗಿ ಕಾಮ ಉಂಟಾಗುತ್ತಿರುವುದಷ್ಟೇ. ವೇದದಲ್ಲಿ ಇಂತಹ ತ್ರಿಗುಣಾತ್ಮಕರನ್ನು ಮನಸ್ಸಿನಲ್ಲಿಟ್ಟು ಬೇರೆ ಬೇರೆಯ ಕರ್ಮಗಳನ್ನು ವಿಧಿಸಿರುತ್ತದೆ. ಆದ್ದರಿಂದ ಜನರಿಗೆ ಆಗುವ ಫಲಗಳು ಆಯಾ ಕರ್ಮಕ್ಕೆ ತಕ್ಕಂತೆ ತ್ರಿಗುಣಾತ್ಮಕವಾಗಿರುವುದು ಸ್ವಾಭಾವಿಕವಾಗಿರುತ್ತದೆ. ಇದನ್ನೇ ಈ ಶ್ಲೋಕದ ಪ್ರಥಮ ಪಾದದಲ್ಲಿ ಭಗವಂತನು ತ್ರೈಗುಣ್ಯ ವಿಷಯ ವೇದಾಹ ಎಂದು ಹೇಳಿರುತ್ತಾನೆ. ವೇದಗಳು ತ್ರೈಗುಣ್ಯ ವಿಷಯವಾಗಿರುತ್ತವೆ ಎಂದರೆ ತ್ರಿಗುಣಾತ್ಮಕವಾದ ಸಂಸಾರ ಫಲವನ್ನು ಕೊಡುವ ಕರ್ಮಗಳನ್ನೇ ವಿಧಿಸುತ್ತವೆ ಎಂದು ಅರ್ಥ. ಆದರೆ ಈಗ ಭಗವಂತನು ಹೇಳುವ ಕರ್ಮಯೋಗವು ತ್ರಿಗುಣಗಳನ್ನು ಮೀರಿ ಆತ್ಮಜ್ಞಾನವನ್ನು ಸಂಪಾದಿಸಿಕೊಳ್ಳುವುದಕ್ಕೆ ಬೇಕಾದ ಯೋಗ್ಯತೆಯನ್ನು ಕೊಡತಕ್ಕದ್ದು. ಇದನ್ನು ತಿಳಿಸುವುದಕ್ಕಾಗಿ ನಿಸ್ತ್ರೈಗುಣ್ಯೋ ಭವಾರ್ಜುನ, ಅರ್ಜುನನೇ ನಿಸ್ತ್ರೈಗುಣ್ಯನಾಗು ಎಂದು ಬೋಧಿಸಿರುತ್ತಾನೆ. ಇಡೀ ಸಂಸಾರವೇ ತ್ರಿಗುಣಾತ್ಮಕವಾಗಿರುವುದರಿಂದ ನಿಸ್ತ್ರೈಗುಣ್ಯನಾಗುವುದಕ್ಕೆ ಸಂಸಾರವೆಲ್ಲವೂ ಅಸತ್ತೆಂದು ತಿಳಿದು ಸದ್ರೂಪನಾದ ಪರಮಾತ್ಮನ ಜ್ಞಾನವನ್ನು ಸಂಪಾದಿಸಿಕೊಳ್ಳಬೇಕಷ್ಟೇ. ಆ ಜ್ಞಾನವನ್ನು ಪಡೆದುಕೊಳ್ಳುವುದಕ್ಕೆ ಪ್ರಯತ್ನವನ್ನು ಮಾಡು ಎಂದರ್ಥ. ನಿಸ್ತ್ರೈಗುಣ್ಯನಾಗು ಎಂದು ವಿಧಿಸುವುದಕ್ಕೆ ಬರುವುದಿಲ್ಲ. ಅದು ಜ್ಞಾನದಿಂದ ತಾನೇ ಆಗುವ ಫಲವು. ಇದು ಜ್ಞಾನದ ಪ್ರಕರಣವಲ್ಲ, ಕರ್ಮಯೋಗದ ಪ್ರಕರಣ. ಆದ್ದರಿಂದ ನಿಸ್ತ್ರೈಗುಣ್ಯನಾಗು ಎಂಬ ವಾಕ್ಯಕ್ಕೆ ನಿಷ್ಕಾಮನಾಗು ಅಂದರೆ ಕಾಮಗಳನ್ನು ಗೆಲ್ಲುವ ಉಪಾಯವನ್ನು ಮಾಡು ಎಂದೇ ಅರ್ಥ ಮಾಡಬೇಕು. ಯಾರು ಕಾಮಾತ್ಮರಾಗಿರುವರೋ ಅವರು ತ್ರಿಗುಣಾತ್ಮಕವಾದ ಸಂಸಾರವನ್ನೇ ಪಡೆಯುತ್ತಿರುತ್ತಾರೆ. ಆದ್ದರಿಂದ ಮುಮುಕ್ಷುವಾದವನು ಮೊದಲು ಕಾಮಗಳನ್ನು ಗೆದ್ದುಕೊಳ್ಳಬೇಕು. ಹಿಂದಿನ ಶ್ಲೋಕಗಳಲ್ಲಿ ಕಾಮ್ಯ ಕರ್ಮವನ್ನು ನಿಂದಿಸಿರುವುದಕ್ಕೂ ಇದೇ ತಾತ್ಪರ್ಯವು.
ಇನ್ನು ಕಾಮವನ್ನು ಗೆಲ್ಲುವ ಬಗೆ ಹೇಗೆ? ಇದಕ್ಕೆ ಯಾವ ಸಾಧನವನ್ನು ಮಾಡಬೇಕು ಎಂದರೆ ಭಗವಂತನು ಅದಕ್ಕೆ ಮೂರು ನಾಲ್ಕನೆಯ ಪಾದಗಳಲ್ಲಿ ಉತ್ತರವನ್ನು ಹೇಳಿರುತ್ತಾನೆ. ನಿರ್ದ್ವಂದ್ವೋ ನಿತ್ಯ ಸತ್ವಸ್ಥೋ ನಿರ್ಯೋಗಕ್ಷೇಮ ಆತ್ಮವಾನ್. ಅಂದರೆ ನಿರ್ದ್ವಂದ್ವನಾಗು ಎಂದರೆ ದ್ವಂದ್ವಗಳನ್ನು ಮೀರು ಎಂದರ್ಥ. ಜ್ಞಾನಿಯು ಶೀತೋಷ್ಣಾದಿ ದ್ವಂದ್ವಗಳು ಆಗಮಾಪಾಯವುಳ್ಳದ್ದು, ಅಂದರೆ ಹೀಗೆ ಬಂದು ಹಾಗೆ ಹೋಗುವಂತಹದ್ದು, ಅಸದ್ರೂಪವಾಗಿರುತ್ತವೆ ಎಂದು ಅರಿತುಕೊಂಡು ಅವುಗಳನ್ನು ಮೀರುತ್ತಾನೆ. ಕರ್ಮಯೋಗಿಯು ಅವುಗಳು ಬಂದರೆ ಸಹಿಸಿಕೊಂಡು ಹಿಗ್ಗದೆ ಕುಗ್ಗದೆ ಇರುವುದನ್ನು ಅಭ್ಯಾಸ ಮಾಡಬೇಕು. ಲೋಕದಲ್ಲಿ ಮನುಷ್ಯನನ್ನು ಎಷ್ಟು ಬೇಕು ಬೇಡಗಳು ಕಾಡುತ್ತಿರುವವು. ಆದರೆ ಕರ್ಮಯೋಗಿಯು ಅವುಗಳಿಗೆ ವಶನಾಗದೇ ಇರಬೇಕು. ಹೊರಗಿನ ಶೀತೋಷ್ಣಾದಿ ದ್ವಂದ್ವಗಳ ಸ್ವಭಾವವು ಆಗಾಗ್ಗೆ ಬದಲಾಯಿಸುತ್ತಿರುವುದರಿಂದ ಅವುಗಳು ಹೀಗೆಯೇ ಇರಬೇಕೆಂದು ಹಠವನ್ನು ಮಾಡದೆ, ಇದೇನು ಹೀಗೆಯೇ ಇರುವುದಿಲ್ಲ, ಇಷ್ಟಕ್ಕೆ ನನ್ನ ಮನಸ್ಸಿನ ಸಮಾಧಾನವನ್ನೇಕೆ ಕೆಡಿಸಿಕೊಳ್ಳಲಿ ಎಂದು ತಾಳ್ಮೆಯನ್ನು ತಂದುಕೊಳ್ಳಬೇಕು. ಇದರಿಂದ ಕಾಮದ ಉಪಟಳವು ಕಡಿಮೆಯಾಗುವುದು. ಮನುಷ್ಯನಿಗೆ ಮೂರು ಗುಣಗಳು ಸ್ವಭಾವದಿಂದಲೇ ಅಂಟಿಕೊಂಡಿರುವುದರಿಂದ ಯಾವುದಾದರೊಂದು ಗುಣವು ತನ್ನ ಕಾರ್ಯವನ್ನು ಬುದ್ಧಿಯಲ್ಲಿ ಉಂಟು ಮಾಡಿಯೇ ತೀರಬೇಕಲ್ಲವೇ? ಆಗ ಹೊರಗಿನ ವಸ್ತುಗಳು ಆಯಾ ಪರಿಸ್ಥಿತಿಗೆ ಅನುಸಾರವಾಗಿ ಬೇಕೆಂದು ಬೇಡವೆಂದು ತೋರಲೇಬೇಕಲ್ಲವೇ? ಹೀಗಿರುವಲ್ಲಿ ನಿಸ್ತ್ರೈಗುಣ್ಯನಾಗುವುದು ಅಥವಾ ನಿಷ್ಕಾಮನಾಗುವುದು ಹೇಗೆ ಎಂದು ಕೇಳಬಹುದು. ಅದಕ್ಕೆ ಉಪಾಯವನ್ನು ನಿತ್ಯ ಸತ್ವಸ್ಥಃ ಎಂಬ ವಿಶೇಷಣದಿಂದ ಹೇಳಿರುತ್ತದೆ. ಸತ್ವವು ಶುದ್ಧ ಸತ್ವವೆಂದು ಮಿಶ್ರ ಸತ್ವವೆಂದು ಎರಡು ಬಗೆಯಾಗಿರುವುದು. ಸತ್ವವು ರಜಸ್ತಮೋ ಗುಣಗಳಿಂದ ಕೂಡಿದ್ದರೆ ಮಿಶ್ರ ಸತ್ವವೆನಿಸುತ್ತದೆ. ಇವು ಸಾಮಾನ್ಯವಾಗಿ ಸಾತ್ವಿಕರೆನ್ನುವ ಜನರಲ್ಲಿ ರಜಸ್ತಮೋ ಗುಣಗಳ ಸಂಬಂಧವು ತಕ್ಕ ಮಟ್ಟಿಗೆ ಇದ್ದೇ ಇರುತ್ತದೆ. ಮುಮುಕ್ಷುಗಳಾದವರು ತಮೋ ಗುಣದಿಂದ ಆಗುವ ನಿದ್ರಾ ಆಲಸ್ಯಾದಿಗಳನ್ನು ಚಟುವಟಿಕೆಯ ರೂಪವಾದ ರಜೋಗುಣದಿಂದ ಗೆದ್ದುಕೊಳ್ಳಬೇಕು. ರಜೋಗುಣದಿಂದಾಗುವ ಮನಸ್ಸಿನ ಚಾಂಚಲ್ಯವೇ ಮುಂತಾದದ್ದನ್ನು ಮೌನ, ತಪಸ್ಸು, ಧ್ಯಾನ ಮುಂತಾದ ಸಾತ್ವಿಕ ಸಾಧನಗಳಿಂದ ಗೆಲ್ಲಬೇಕು. ಹೀಗೆ ಯಾವನು ಯಾವಾಗಲೂ ಸತ್ವಗುಣ ಪ್ರಧಾನವಾದ ಸಾಧನಗಳಲ್ಲಿಯೇ ನಿರತನಾಗಿರುವನು ಅವನನ್ನು ವ್ಯವಹಾರ ದೃಷ್ಟಿಯಿಂದ ನಿಸ್ತ್ರೈಗುಣ್ಯನಾದವನು ಎಂದು ಕರೆಯಬಹುದು. ನಿರ್ಯೋಗಕ್ಷೇಮ ಎಂಬ ವಿಶೇಷಣವು ನಿಸ್ತ್ರೈಗುಣ್ಯನಾಗುವುದಕ್ಕೆ ಒಂದು ಮುಖ್ಯ ಸಾಧನವನ್ನು ತಿಳಿಸಿಕೊಡುತ್ತದೆ. ಯೋಗವೆಂದರೆ ವಸ್ತುಗಳ ಪ್ರಾಪ್ತಿ, ಕ್ಷೇಮವೆಂದರೆ ಸಿಕ್ಕಿರುವುದನ್ನು ಹೋಗದಂತೆ ಕಾಪಾಡಿಕೊಳ್ಳುವುದು. ಅಂದರೆ ಯೋಗವೆಂಬುದು ಪಡೆಯುವುದಾದರೆ ಕ್ಷೇಮವೆಂಬುದು ಅದನ್ನು ಕಾಪಾಡಿಕೊಳ್ಳುವುದು. ಇದನ್ನು ಸಂಪಾದಿಸಿಕೊಳ್ಳಬೇಕು, ಇದನ್ನು ಕಾಪಾಡಿಕೊಳ್ಳಬೇಕು ಎಂಬ ಎರಡು ಮಾತುಗಳಲ್ಲಿ ನಮ್ಮ ಸಾಂಸಾರಿಕ ವ್ಯವಹಾರವನ್ನೆಲ್ಲ ಅಡಕ ಮಾಡಿಬಿಡಬಹುದು. ನಾವು ಕ್ಷೇಮ ನಿಮ್ಮ ಯೋಗಕ್ಷೇಮಕ್ಕೆ ಆಗಿಂದಾಗ್ಗೆ ಬರೆಯಿಸುತ್ತಾ ಇರಬೇಕು ಎಂಬ ಪತ್ರದ ಒಕ್ಕಣೆಯಲ್ಲಿ ಈ ಅರ್ಥವು ಎದ್ದು ಕಾಣಿಸುತ್ತಿರುತ್ತದೆ. ವ್ಯಾವಹಾರಿಕರಾದವರು ಯೋಗಕ್ಷೇಮವನ್ನು ನೋಡಿಕೊಳ್ಳುವುದು ಯುಕ್ತವೇ ಆಗಿರುತ್ತದೆ. ಭಗವದ್ಗೀತೆಯು ಮುಮುಕ್ಷುಗಳಿಗಾಗಿ ಉಪದಿಷ್ಟ ಉಪದಿಷ್ಟವಾಗಿರುವುದರಿಂದ ನಮ್ಮಂಥವರಿಗೆ ಅದರ ಉಪದೇಶವು ಏತಕ್ಕೂ ಬರುವುದಿಲ್ಲವೆಂದು ತಿಳಿಯುವ ಹಾಗಿಲ್ಲ. ಏಕೆಂದರೆ ಜನರು ಅವರವರ ಸ್ವಭಾವಕ್ಕೆ ತಕ್ಕಂತೆ ಬೇರೆ ಬೇರೆಯ ಅಂತಸ್ತಿನಲ್ಲಿ ಇರುತ್ತಾರೆ. ಸಾಮಾನ್ಯರು ಲೌಕಿಕ ವ್ಯವಹಾರದಲ್ಲಿ ದಕ್ಷರಾಗಲು ಹವಣಿಸಬೇಕಾಗಿರುತ್ತದೆ. ಅದರಲ್ಲಿ ನೊಂದವರಿಗೆ ಜನ್ಮಾಂತರ ಲೋಕಾಂತರಗಳ ಸಂಬಂಧವುಳ್ಳ ಶಾಸ್ತ್ರೀಯ ಕರ್ಮವು ರುಚಿಸುತ್ತದೆ. ಆ ಬಳಿಕ ಮುಮುಕ್ಷುಗಳಾದವರಿಗೆ ಕರ್ಮಯೋಗವು ಬೇಕಾಗುತ್ತದೆ. ಕರ್ಮಯೋಗಕ್ಕೆ ಯೋಗ್ಯತೆ ಇಲ್ಲದಿದ್ದರೂ ಗೀತಾ ಶ್ರವಣವನ್ನು ಮಾಡುವುದರಿಂದ ಪ್ರಯೋಜನವಿಲ್ಲದೆ ಹೋಗುವುದಿಲ್ಲ. ಏಕೆಂದರೆ ಅದರಿಂದ ನಾವು ಒಂದು ಉತ್ಕೃಷ್ಟವಾದ ಗುರಿಯನ್ನು ಇಟ್ಟುಕೊಂಡು ಅದನ್ನು ಮುಟ್ಟಲು ಪ್ರಯತ್ನವನ್ನು ಮಾಡುವೆವು. ಆಶೆಯು ಕೆಟ್ಟದ್ದು, ಆಸೆಯುಳ್ಳವರು ಎಲ್ಲರಿಗೂ ಆಳಾಗಿರುತ್ತಾರೆ ಎಂಬ ಉಕ್ತಿಯನ್ನು ಮನದಂದರೆ ದುರಾಶೆಯನ್ನು ಬಿಡುವುದಕ್ಕೂ ಬರಬರುತ್ತಾ ಆಶೆಯನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳುವುದಕ್ಕೂ ಪ್ರಯತ್ನಿಸುವರು. ಹೀಗೆಯೇ ದ್ವಂದ್ವಾತೀತರಾಗಬೇಕು, ಸತ್ವಸ್ಥರಾಗಬೇಕು ಎಂಬುದೇ ಉತ್ ಮುಂತಾದ ಉಪದೇಶಗಳಿಂದಲೂ ಸಾಮಾನ್ಯ ವ್ಯಾವಹಾರಿಕರಿಗೂ ಎಷ್ಟು ಪ್ರಯೋಜನವಿರುತ್ತದೆ. ಇದಂತಿರಲಿ, ಈಗ ಪ್ರಕೃತ ಶ್ಲೋಕದ ಅರ್ಥವನ್ನು ಉಪಸಂಹಾರ ಮಾಡೋಣ. ಯಾರು ಆತ್ಮವಂತರಾಗಿರುವರೋ ಎಂದರೆ ಎಚ್ಚರ ತಪ್ಪದೆ ಕರ್ಮಯೋಗದಲ್ಲಿ ನಿರತರಾಗಿರುವರೋ ಅವರು ಯೋಗಕ್ಷೇಮಗಳ ಹಂಗನ್ನು ತೊರೆದು ಸತ್ವಗುಣ ನಿಷ್ಠರಾಗಿ ದ್ವಂದ್ವಗಳನ್ನು ಸಹಿಸಿಕೊಂಡು ತ್ರಿಗುಣಾತೀತರಾಗುವುದಕ್ಕೆ ಒಂದೇ ಸಮನೆ ಪ್ರಯತ್ನಿಸುತ್ತಿರಬೇಕು. ಸಾಂಖ್ಯರಿಗೆ ಇದೆಲ್ಲವೂ ಜ್ಞಾನ ಬಲದಿಂದಲೇ ಸಿದ್ಧವಾಗಿರುತ್ತದೆ.
ಅವರು ನಿತ್ಯ ಸತ್ಯ ರೂಪನಾದ ಆತ್ಮನಲ್ಲಿಯೇ ಇದ್ದುಕೊಂಡು ತ್ರಿಗುಣಗಳನ್ನು, ದ್ವಂದ್ವಗಳನ್ನು, ಯೋಗಕ್ಷೇಮಗಳನ್ನು ಅಸತ್ತೆಂದೇ ಅರಿತುಕೊಂಡು ಬಿಟ್ಟಿರುವುದರಿಂದ ಅವರು ಹೊಸದಾಗಿ ಸರಿಪಡಿಸಿಕೊಳ್ಳಬೇಕಾದದ್ದು ಏನೂ ಇರುವುದಿಲ್ಲ. ಆದರೆ ಮುಂದೆ ದೊಡ್ಡ ಹುದ್ದೆಯನ್ನು ಮಾಡಬೇಕಾಗಿರುವ ಉದ್ಯೋಗಸ್ಥನು ತರಬೇತಿಯಲ್ಲಿ ಇರುವಾಗ ಮುಂದೆ ತಾನು ಮಾಡಬೇಕಾಗುವುದನ್ನೆಲ್ಲ ಈಗ ಪ್ರಯತ್ನಪೂರ್ವಕವಾಗಿ ಕಲಿಯುತ್ತಿರುವಂತೆ ಕರ್ಮಯೋಗಿಯು ಮುಂದೆ ಸಾಂಖ್ಯ ದೃಷ್ಟಿಯನ್ನು ಅವಲಂಬಿಸಿದಾಗ ಸ್ವಭಾವ ಸಿದ್ಧವಾಗಬೇಕಾದದ್ದನ್ನು ಈಗ ಸಾಧನ ಮಾಡುತ್ತಿರುವನು. ಮುಂದಿನ ಶ್ಲೋಕದಲ್ಲಿ ಜ್ಞಾನಿಯ ಲಕ್ಷಣವನ್ನು ಹೇಳಿರುವುದು ಇದೇ ಕಾರಣದಿಂದ. ಈ ಪ್ರಕರಣವು ಜ್ಞಾನದ ಪ್ರಕರಣವಲ್ಲವಾದರೂ ಕರ್ಮಯೋಗವು ಇಂಥ ಜ್ಞಾನವನ್ನು ತಂದುಕೊಡುತ್ತದೆ ಎಂದು ಅದನ್ನು ಹೊಗಳುವುದಕ್ಕಾಗಿ ಈ ಲಕ್ಷಣವನ್ನು ಹೇಳಿರುತ್ತಾರೆ. ಎಲ್ಲೆಲ್ಲಿಯೂ ನೀರಿರುವ ದೊಡ್ಡ ಜಲಾಶಯದಲ್ಲಿ ಹೇಗೆ ಸಣ್ಣ ಪುಟ್ಟ ಕೆರೆ ಕುಂಟೆಗಳ ಪ್ರಯೋಜನವೆಲ್ಲವೂ ಅಡಕವಾಗಿರುವುದು, ಹಾಗೆ ಸರ್ವ ವೇದೋಕ್ತ ಕರ್ಮಗಳ ಫಲವು ಜ್ಞಾನಿಗೆ ಆಗುವ ಫಲದಲ್ಲಿ ಅಡಕವಾಗಿರುತ್ತದೆ. ಈ ಶ್ಲೋಕದ ಅಭಿಪ್ರಾಯವನ್ನು ವಿವರಿಸುವಾಗ ಶ್ರೀ ಶಂಕರಾಚಾರ್ಯರು ಉಪನಿಷತ್ತಿನಲ್ಲಿ ಹೇಳಿರುವ ಒಂದಾನೊಂದು ದೃಷ್ಟಾಂತವನ್ನು ಉದಾಹರಿಸಿರುತ್ತಾರೆ. ಪೂರ್ವಕಾಲದಲ್ಲಿ ಆಡುತ್ತಿದ್ದ ಪಗಡೆಯ ಆಟದಲ್ಲಿ ಲೆತ್ತದಲ್ಲಿ ನಾಲ್ಕು ಕಡೆಗೂ ಕ್ರಮವಾಗಿ ಒಂದು, ಎರಡು, ಮೂರು, ನಾಲ್ಕು ಎಂಬ ಗರಗಳು ಇರುತ್ತಿದ್ದವು. ಇದಕ್ಕೆ ಕ್ರಮವಾಗಿ ಕಲಿ, ದ್ವಾಪರ, ತ್ರೇತ, ಕೃತ ಎಂಬ ಹೆಸರುಗಳಿದ್ದವು. ಕಲಿ, ದ್ವಾಪರ, ತ್ರೇತ ಈ ಗರಗಳು ಬಿದ್ದವರಿಗೆ ಆಯಾ ಸಂಖ್ಯೆಯೇ ಬಿದ್ದಷ್ಟು ಫಲವಾಗುತ್ತಿತ್ತು. ಆದರೆ ಕೃತ ಅಂದರೆ ನಾಲ್ಕು ಎಂಬ ಗರ ಬಿದ್ದವರಿಗೆ ಮಾತ್ರ ಅದರ ಕೆಳಗಿನ ಗರಗಳು ಸೇರಿ ಹೋಗುತ್ತಿದ್ದವು. ಎಂದರೆ ಆ ಕೃತ ಎಂಬ ಗರ ಬಿದ್ದವನಿಗೆ ಅದರ ನಾಲ್ಕು ಸಂಖ್ಯೆಯ ಜೊತೆಯಲ್ಲಿಯೇ ಮೂರು, ಎರಡು, ಒಂದು ಎಲ್ಲವೂ ಸೇರಿ ಹತ್ತು ಬಿದ್ದಂತೆ ಎಣಿಕೆಯಾಗುತ್ತಿತ್ತು. ಈ ದೃಷ್ಟಾಂತದಲ್ಲಿ ಕೃತವೆಂಬ ಗರವನ್ನು ಗೆದ್ದುಕೊಂಡರೆ ಹೇಗೆ ಕೆಳಗಿನ ಗರಗಳು ತಾವೇ ಬಂದು ಸೇರಿ ಹೋಗುತ್ತವೆಯೋ ಹಾಗೆಯೇ ಪರಮಾತ್ಮನ ಜ್ಞಾನವನ್ನು ಸಂಪಾದಿಸಿಕೊಂಡವನಿಗೆ ಕರ್ಮಗಳ ಫಲವು ಆ ಜ್ಞಾನ ಫಲದಲ್ಲಿಯೇ ಸೇರಿ ಹೋಗಿರುತ್ತದೆ ಎಂಬುದು ಉಪನಿಷದ್ ವಾಕ್ಯದ ಅರ್ಥ.
ಜ್ಞಾನಿಯು ಯಾವ ವರ್ಣಾಶ್ರಮದಲ್ಲಿಯೇ ಇರಲಿ, ಅವನಿಗೆ ಅಲ್ಲಿಯೇ ಅಶ್ವಮೇಧಾದಿ ಕರ್ಮಗಳ ಫಲವೂ ಕೂಡ ಲಭಿಸುತ್ತದೆ. ಅರ್ಜುನ, ಜ್ಞಾನವು ಇಂಥ ಮಹಾಫಲವುಳ್ಳದ್ದು. ಆದ್ದರಿಂದ ನೀನು ಅದರ ಕಡೆಗೆ ಲಕ್ಷ್ಯವಿಟ್ಟು ಸಣ್ಣ ಪುಟ್ಟ ಫಲಗಳ ಆಸೆಯನ್ನು ತೊರೆದು ಕರ್ಮಯೋಗವನ್ನು ಮಾಡು. ಏಕೆಂದರೆ ಕರ್ಮಯೋಗವೇ ಈ ಜ್ಞಾನಕ್ಕೆ ತಕ್ಕ ಯೋಗ್ಯತೆಯನ್ನು ತಂದುಕೊಡುವುದು ಎಂದು ಕರ್ಮಯೋಗವನ್ನು ಭಗವಂತನು ಹೊಗಳುತ್ತಿದ್ದಾನೆ. ಕರ್ಮಯೋಗವು ಈ ವಿಷಯದಲ್ಲಿ ಜ್ಞಾನದಂತೆಯೇ, ಅದಕ್ಕೆ ಆಯಾಸ ಕಡಿಮೆ, ಫಲ ಹೆಚ್ಚು ಎಂಬುದು ಇದರಿಂದ ಸೂಚಿತವಾಗಿರುತ್ತದೆ. ಈ ದಿನ ನಾವು ಕರ್ಮಯೋಗದ ಗುರಿಯನ್ನು, ಅದರಲ್ಲಿ ಅಡಕವಾಗಿರುವ ತತ್ವವನ್ನು ಸ್ವಲ್ಪ ಮಟ್ಟಿಗೆ ತಿಳಿದದ್ದಾಯಿತು. ಇನ್ನು ಕರ್ಮಯೋಗದ ಶರೀರವನ್ನು ಸ್ವಲ್ಪ ಮಟ್ಟಿಗೆ ಪರಿಚಯ ಮಾಡಿಕೊಳ್ಳಬೇಕಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ, ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.